ಈ ಕಡೆ ಹೋದ್ರೆ ಕಾರ್ಕಳ, ಇಲ್ಲಿಂದ ಸ್ಟ್ರೇಟ್ ಹೋದ್ರೆ agumbe ಘಾಟ್. ಈ ಬೋಟ್ಗಳೀಗ ಹೊರಡೋದು ನಾ ಆಗಸ್ಟ್ ನಂತರನೇ. ಈಗ ಜಾಸ್ತಿ ಯಾವ ಮೀನ್ ಸಿಗತ್ತೆ ಈಗ? ಐದು ನದಿಗಳು ಬಂದು ಸಮುದ್ರವನ್ನ ಸೇರತ್ತೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಿನ್ನೆ ರಾತ್ರಿ ಉಡುಪಿಗೆ ರೀಚ್ ಆಗೋಕ್ಕೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಯಾಕಂದರೆ ಸಾಗರದಿಂದ ನಗರಕ್ಕೆ ಬಂದು ನಗರದಿಂದ ಹುಲಿಕಲ್ ಘಾಟ್ ಮೇಲೆ ನಾವು ಉಡುಪಿಗೆ ಬಂದು ರೀಚ್ ಆದ್ವಿ. ಸುಮಾರು ಹತ್ತು ಗಂಟೆ ಆಯಿತು ರಾತ್ರಿ ಮುಟ್ಟೋಕ್ಕೆ. ನೋಡೋಣ ಯಾವ್ಯಾವ ಪ್ಲೇಸ್ನ ನೋಡೋಕೆ ಸಿಗತ್ತೆ ಇವತ್ತು ಅಂತ. ಸೊ ಮಳೆಗಾಲ ಬೇರೆ, ಸೊ ಲೈಟಾಗಿ ಮಳೆ ಕೂಡ ಬರ್ತಾ ಇದೆ. ಉಡುಪಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ malpe ಬೀಚ್ ಮೇಲೆ. ಸೊ ಸುಮಾರು ಜನ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಸುಮಾರು ಜನ ನೋಡಿದ್ದೀರಾ, ಸುಮಾರು ಜನ ಶೇರ್ ಮಾಡಿದ್ದೀರಾ. ಸೊ ಇವತ್ತು ಕೂಡ ಆ malpe ಬೀಚಿಗೆ ಹೋಗಿ ಈ ಮಳೆಗಾಲದಲ್ಲಿ ಯಾವ್ಯಾವ ಮೀನು ಸಿಗತ್ತೆ, ಫ್ರೆಶ್ ಫ್ರೆಶ್ ಮೀನುಗಳು ಸಿಕ್ಕರೆ ತೊಗೊಂಡೋಗೋಣ, ನೋಡೋಣ ಅಲ್ಲಿ ಯಾವ್ಯಾವ ಮೀನುಗಳಿರುತ್ತೆ ಅಂತ. ಮಳೆಗಾಲದಲ್ಲಿ ಮೀನುಗಳು ತುಂಬಾನೇ ಕಡಿಮೆ, ಯಾರು ಕೂಡ ಬೋಟಿಂಗ್ ಮಾಡಲ್ಲ. ಇಲ್ಲಾಂದ್ರೆ ಈ ಮಾರ್ಕೆಟ್ ಇಷ್ಟು ಖಾಲಿ ಯಾವಾಗೂ ಇರೋದೇ ಇಲ್ಲ. ಆ್ಯಂಡ್ ಅಲ್ಲಿ ಒಂದಿಷ್ಟು ಮೀನುಗಳನ್ನ ಮಾರ್ತಿದ್ದಾರೆ, ನೋಡುವ ಯಾವ ಮೀನುಗಳು ಇಲ್ಲಿ ಸಿಗತ್ತೆ, ಆ ಮೀನುಗಳನ್ನ ತಗೊಂಡು ಹೋಗುವ. ವಿಶ್ವಣ ಇದು ಅಂಜಲ್.
ಪಾಪ್ಲೆಟ್. ಸೊ ಇಷ್ಟೇ ಫಿಶ್ಗಳಿದೆ ಇಲ್ಲಿ. ಸೊ ಮೊದಲಿನ ಹಾಗೆ ಬೆಳಗ್ಗೆ ಬೆಳಗ್ಗೆ ಬಂದ್ರೆ ಈ ಫಿಶ್ ಮಾರ್ಕೆಟ್ ಹೆವಿ ರಶ್ ಇರೋದು.
ಭಾರತದ ಅತಿ ದೊಡ್ಡ ಮೀನು ಮಾರುಕಟ್ಟೆಯಲ್ಲಿ ಉಡುಪಿಯ malpeಯಲ್ಲಿರುವಂತಹ ಮೀನು ಮಾರುಕಟ್ಟೆ ಕೂಡ ಒಂದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಬೋಟ್ಗಳು ಸಮುದ್ರಕ್ಕೆ ಇಳಿಯೋದಿಲ್ಲ, ಆದ್ರಿಂದ ಇಲ್ಲಿ ಮೀನು ಬರೋದು ಕೂಡ ಕಡಿಮೆ. ಚಿಕ್ಕ ಪುಟ್ಟ ಬೋಟ್ಗಳು ಹೋಗಿ ಮೀನುಗಳನ್ನು ಹಿಡ್ಕೊಬರತ್ತೆ, ಅದನ್ನೇ ಇಲ್ಲಿ ಸೇಲ್ ಮಾಡ್ತಾರೆ. ಆದ್ರಿಂದ ಇಲ್ಲಿ ಜನಸಂಖ್ಯೆ ಕೂಡ ಕಡಿಮೆ ಆಗಿದೆ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ ಈ ಮಾರ್ಕೆಟ್ ಯಾವ ರೀತಿ ರಶ್ ಆಗಿರತ್ತೆ ಅಂತ.
ಹೆಂಗೆ ಇದು? ಯಾವ ಮೀನಿದು?
ಖಂಡಿಗೆ ಖಂಡಿಗೆ.
ಈ ಕಡೆ ಭಾಗ ಜನ ಜಾಸ್ತಿ ತಿನ್ನೋ ಮೀನ್ ಅಂದ್ರೇನೆ ಬಾಂಗ್ಡೆ, ತಾರ್ಲೆ ಅಂತ ಮೀನುಗಳು ಇವಾಗ ಸಿಗೋದಿಲ್ಲ ನೋಡಿ. ಇವಾಗ ಫ್ರೆಶ್ ಫ್ರೆಶ್ ಮೀನುಗಳು ಹಿಡ್ಕೊಂಡು ತರ್ತಿದ್ದಾರೆ. ಈಗ ದೊಡ್ಡ ದೊಡ್ಡ ಬೋಟ್ ಎಲ್ಲ ಹೋಗೋದಿಲ್ವಾ? ಇಂಥ ಚಿಕ್ಕ ಚಿಕ್ಕ ಬೋಟ್ಗಳೇನ? ಈಗ ಜಾಸ್ತಿ ಯಾವ ಮೀನ್ ಸಿಗತ್ತೆ ಈಗ? ಇದೇ ಮೀನ್ ಸಿಗೋದಾ? ಹಾ, ಏನಂತಾರೆ ಅದಕ್ಕೆ? ಭೂತಾಯಿನ. ಮತ್ತೆ ಸೀಸನ್ ಸ್ಟಾರ್ಟ್ ಆಗೋದು ಯಾವಾಗ ಆ ಬೋಟ್ಗಳದೆಲ್ಲ? ಆಗಸ್ಟಿಂದಾನೆ, ಅಲ್ಲಿ ತನಕ ಬೇ ಹೊರಗೆ ಹೋಗಲ್ಲ, ಜೂನ್ ತನಕ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ ಈ ಮಾರ್ಕೆಟಿಗೆ ಬಂದಾಗ ಎಷ್ಟು ರಶ್ ಇತ್ತು ಅಂತ. ಸೊ ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು. ಮಳೆಗಾಲದಲ್ಲಿ ಮೀನುಗಳನ್ನ ಹಿಡಿಯೋದು ಬಂದ್ ಮಾಡ್ತಾರೆ. ಇಲ್ಲೇ ಹತ್ರದ ಈ ಭಾಗದಲ್ಲೇ ಮೀನುಗಳನ್ನ ಹಿಡಿದು ಇಲ್ಲಿ ಮಾರ್ತಾರೆ. ಜಾಸ್ತಿ ಸಿಗೋದು ತಾರ್ಲೆ ಅಂತೆ. ತಾರ್ಲೆ ಅಂದ್ರೆ ನಮ್ಮ ಸೈಡ್ ಎಲ್ಲ ಉತ್ತರ ಕನ್ನಡ ಆ ಕಡೆ ಎಲ್ಲ ತಾರ್ಲೆ ಅಂತಾರೆ. ಆ ತಾರ್ಲೆ ಮೀನಿಗೆ ಇಲ್ಲಿ ಭೂತಾಯಿ ಅಂತ ಕರೀತಾರೆ.
ಲಾಸ್ಟ್ ಅಕೆರೆ ಅವನ ರೆಡಿ ಎಲ್ಲಾರು.
ಈಗಲ ಬಂದ ಜನ ಎರಡು ಮೂರು ತಿಂಗಳ ಅಲ್ಲಿ ಸಿಕ್ಕೊಂದು ನಿಂತೆ ಈಗಲ ಆಜಿನ
ಯಾವ ತರ ಲ್ಯಾಂಡ್ ಆಗ್ತದೆ ಮಾರ್ರೆ? ಲ್ಯಾಂಡಿಂಗ್ ಸಖತ್.
ಒಂಜಿ ಬುಡ ಎಕ್ಕಡಿ ಪಾಪ.
ಮೀನ್ ಮುಳ್ ಸಿಕ್ಕಾಕೊಂಡು.
ಈ ಬೋಟ್ಗಳೀಗ ಹೊರಡೋದು ಮಳೆಗಾಲ ಮುಗಿದ ಮೇಲೇನೆ. ಸೊ ಅಲ್ಲಿ ತನಕ ಈ ಬೋಟ್ಗಳೆಲ್ಲ ಇಲ್ಲೇ ನಿಂತಿರ್ತವೆ. ಈ ಬೋಟ್ಗಳಿಗೆ ಆಫ್ ಸೀಸನ್, ಯಾವುದೇ ಮೀನುಗಳು ಸಿಗಲ್ಲ. ಸಿಕ್ಕಿದ್ರು ಐಸ್ ಮೀನುಗಳೇ. ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಒಂದು ಟೈಮಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಇಲ್ಲೆಲ್ಲ ಎಷ್ಟು ರಶ್ ಇರುತ್ತೆ. ಒಂದು ಬೋಟ್ ಬಂತು ಅಂದರೆ ಅದರಲ್ಲಿರೋ ಮೀನುಗಳನ್ನು ಹರಾಜು ಮೂಲಕ ಇಲ್ಲಿ ಸೇಲ್ ಮಾಡ್ತಾರೆ. ಅದನ್ನು ತೊಗೊಂಡೋಗಿ ಕೆ ಜಿ ಲೆಕ್ಕದಲ್ಲೂ ಮಾರ್ತಾರೆ. ಹಾಗೆ ಕೆಲವೊಂದು ಮೀನುಗಳನ್ನು ಔಷಧಿ ಸಲುವಾಗಿ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ನಾನು ಬಂದಿದ್ದು ಮೀನೇನಾದರೂ ಸಿಗುತ್ತಾ ತೊಗೊಂಡೋಗೋಣ ಅಂತ. ಬಟ್ ಆದರೆ ಇಲ್ಲಿ ಹೇಳಿದ್ರು ಮಳೆಗಾಲದಲ್ಲಿ ಆಫ್ ಸೀಸನ್, ಮಳೆಗಾಲದಲ್ಲಿ ಯಾರೂ ಕೂಡ ಜಾಸ್ತಿ ಮೀನುಗಳನ್ನು ತಿನ್ನಲ್ಲ. ಯಾಕಂದರೆ ಮಳೆಗಾಲದಲ್ಲಿ ಮೀನುಗಳು ಮೊಟ್ಟೆ ಇಡುವಂಥ ಟೈಮ್, ಯಾರು ಕೂಡ ಮೀನುಗಳನ್ನು ಹಿಡಿಲಿಕ್ಕೆ ಹೋಗಲ್ಲ. karavali ಅಂದರೆ ನೆನಪಾಗೋದೇ ಮೀನೂಟ. ಸೊ ಅದರಲ್ಲೂ ಸುಮಾರು ಜನ ಇಷ್ಟಪಡೋದೇ ಬಂಗಡೆ, ತಾರ್ಲೆ, ಆಂಜಲ್ ಫಿಶ್, ಸುಮಾರು ಪಾಂಪ್ಲೆಟ್ ಆ ಥರ ಮೀನುಗಳು. ಬಟ್ ಆ ಥರ ಮೀನುಗಳು ಈಗ ಸಿಗಲ್ಲ. ಈಗ ಸಣ್ಣ ಪುಟ್ಟ ಮೀನುಗಳೇ ಸಿಗುತ್ತೆ, ಹತ್ರದಲ್ಲಿ ಸಿಗುವಂಥ ಮೀನುಗಳು. ಅವುಗಳನ್ನು ಜಾಸ್ತಿ ಯಾರೂ ಇಷ್ಟಪಡಲ್ಲ. ಇದು ಉಡುಪಿಯಲ್ಲಿರುವಂತಹ malpe ಬೀಚ್. malpe ಬೀಚಲ್ಲಿ ಈ ಥರ ಒಂದು ಗಾರ್ಡನ್ ಮಾಡಿದ್ದಾರೆ. ಫುಲ್ ಮೀನು ಹಿಡ್ಕೊಂಡು ಬೋಟನ್ನು ದಡಕ್ಕೆ ತಗೋ ಬಂದಿದ್ದಾರೆ. ಇಲ್ಲೇ ಒಂದು ಫೇಮಸ್ ಐಲ್ಯಾಂಡ್ ಇದೆ, ಅದೇ ಸೆಂಟ್ ಮೇರೀಸ್ ಐಲ್ಯಾಂಡ್. ಐಲ್ಯಾಂಡಿಗೆ ಹೋಗ್ಬೇಕು ಅಂದರೆ ಇಲ್ಲಿಂದನೇ ಹೋಗ್ಬೇಕು. ಸೀ ವಾಕ್ ಅಂತ ಇದೆ ಉಡುಪಿಯಲ್ಲಿ, ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನಮ್ಗೆ ಇಲ್ಲಿ ಈ ಥರ ಚಿಕ್ಕ ಬೋಟ್ಗಳೇ ನೋಡೋಕೆ ಸಿಗತ್ತೆ. ಈ ಬೋಟ್ಗಳು ಮಾತ್ರ ಮೀನು ಹಿಡಿಯೋಕೆ ಹೋಗುತ್ತೆ, ಅದು ದೂರ ಅಲ್ಲ, ಇಲ್ಲೇ ಹತ್ರದಲ್ಲೇ. ಸೊ ಇದು ಉಡುಪಿಯಲ್ಲಿರುವಂತಹ ದಿ ಪ್ರವಾಸಿಗರನ್ನ ಆಕರ್ಷಿಸುವಂತಹ ಒಂದು ಫೇಮಸ್ ಸೀ ವಾಕ್ ಇರೋದು ಉಡುಪಿಯಲ್ಲಿ, ಅದು malpe ಬೀಚಲ್ಲಿ. ಸೊ ಇದು ಅರೌಂಡ್ ಒಂದೂವರೆ ಕಿಲೋಮೀಟರ್ ದೂರ ಇದೆ ಅಂತೆ. ಸೊ ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅದೇ ಸೆಂಟ್ ಮೇರೀಸ್ ಐಲ್ಯಾಂಡ್. ನೋಡೋಕೆ ಹತ್ರ ಕಾಣುತ್ತೆ, ಆದ್ರೆ ತುಂಬಾ ದೂರ ಇದೆ ಅದು. ನೋಡ್ಬೋದು ಸುತ್ತ ಫುಲ್ ಮೋಡನೇ ಆವರಿಸ್ಕೊಬಿಟ್ಟಿದೆ. ಬಿಸಿಲು ಕೂಡ ಇಲ್ಲ, ಆದ್ರೂ ಕೂಡ ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಅದಕ್ಕೆ ಇದನ್ನ karavali ಅಂತಾರೆ.
ಅದರಲ್ಲೂ malpe ಬೀಚಿಗೆ ಬಂದರೆ ಫಸ್ಟ್ ಎಲ್ಲರೂ ವಿಸಿಟ್ ಮಾಡೋದೇ ಈ ಸ್ಥಳಕ್ಕೆ. ಅದೇ ಇಲ್ಲಿರುವಂತಹ ಸೀ ವಾಕ್ ಸಖತ್ತಾಗಿದೆ ಟೈಮ್ ಸ್ಪೆಂಡ್ ಮಾಡೋಕಿಲ್ಲಿ. ಬಟ್ ಡೇ ಟೈಮಿಗಂತೂ ಬರ್ಲಿಕ್ಕಾಗಲ್ಲ, ಯಾಕಂದರೆ ಹೆವಿ ಬಿಸಿಲಿರುತ್ತೆ. ಸಂಜೆ ಟೈಮ್ ವಿಸಿಟ್ ಮಾಡಿ. ಸಂಜೆ ಟೈಮ್ಗೆ ಈಗಂತೂ ಸನ್ಸೆಟ್ ನೋಡೋಕೆ ಸಿಗೋದು ಡೌಟ್, ಯಾಕಂದರೆ ಫುಲ್ ಮೋಡ ಆಗಿರುತ್ತೆ, ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಗಿರುತ್ತೆ. ಸೊ ಈ ಕಡೆ ಬಂದರೆ ಈ ಪ್ಲೇಸಿಗೆ ಒಂದ್ಸತಿ ವಿಸಿಟ್ ಮಾಡಿ, ಸಖತ್ತಿದೆ ಮಾತ್ರ ಪ್ಲೇಸ್. ಈ ನಮ್ಮ ಕರ್ನಾಟಕದ ಕರಾವಳಿಯಲ್ಲಿರುವಂತಹ ಸುಮಾರು ಸಮುದ್ರ ತೀರಗಳಿಗೆ ಅವುಗಳದೇ ಆದಂತಹ ವಿಶೇಷತೆ ಇದೆ. ಇಲ್ಲಿ ನೋಡ್ಬೋದು, ಇದೊಂದು ಯಕ್ಷಗಾನದ ಸ್ಟ್ಯಾಚು ಇದೆ, ಹಾಗೆ ಸುಮಾರು ಸಿಮೆಂಟಿನ ಮಾಡಿದಂತಹ ಗೊಂಬೆಗಳು ಕೂಡ ಇದೆ. ಸಂಜೆ ಟೈಮ್ ಬಂದಾಗ ಟೈಮ್ ಸ್ಪೆಂಡ್ ಮಾಡೋಕೆ ಸಖತ್ತಾಗಿರುತ್ತೆ ಈ ಪ್ಲೇಸಲ್ಲಿ ಮಾತ್ರ. ಲೈಫಲ್ಲಿ ಏನೋ ಒಂದು ಟೆನ್ಷನ್ಗಳನ್ನ ಇಟ್ಕೊಂಡಿರ್ತೀವಿ, ಅದರಿಂದ ಹೊರಗೆ ಬಂದು ಇಂತಹ ಪ್ಲೇಸ್ಗಳಿಗೆ ಬಂದ್ರೆ ಸಖತ್ ಖುಷಿ ಆಗತ್ತೆ. ಸೊ ನೋಡ್ಬೋದು, ಅಲ್ಲೊಂದು ಶಿಪ್ನ ರೆಡಿ ಮಾಡ್ತಿದ್ದಾರೆ, ಶಿಪ್ ಯಾರ್ಡ್ ಇದು. ಹಾಗೆ ವೀಕೆಂಡಲ್ಲಿ ಅಥವಾ ಟೈಮ್ ಸಿಕ್ಕಿದಾಗ ಟೈಮ್ ಸ್ಪೆಂಡ್ ಮಾಡೋಕೆ one of the best place, ನನಗೂ ಕೂಡ ಫೇವ್ರೆಟ್ ಪ್ಲೇಸ್ ಇದೇ malpe ಬೀಚ್.
ಏನೂ ಪ್ಲ್ಯಾನ್ ಇಲ್ಲದೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ದಾರಿಯಲ್ಲಿ ಸುಮಾರು ಪ್ಲೇಸ್ಗಳು ಹಾಗೆ ಸುಮಾರು ಅನುಭವಗಳು ಕೂಡ ಸಿಕ್ತು. ಹಾಗೆ ಇವಾಗ ಮಲ್ಪೆಯಿಂದ ನಾವು ಹೊರಟಿರೋದು ಕುಂದಾಪುರದ ಹತ್ರ ಇರುವಂತಹ ಡೆಲ್ಟಾ ಪಾಯಿಂಟ್ ಬೀಚ್ಗೆ, ಕೋಡಿ ಬೀಚ್ ಅಂತಲೂ ಕೂಡ ಕರೀತಾರೆ. ಸೊ ಆ ಪ್ಲೇಸ್ಗೆ ಇವಾಗ ಹೊರಟಿದ್ದೀವಿ.
As you fade away, as you fade away.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay. Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place.
ದಾರಿ ಮಧ್ಯೆ ಇದನ್ನು ನೋಡಿ ತುಂಬಾ ಖುಷಿ ಆಯಿತು. ಫಸ್ಟ್ ಅದನ್ನು ನೋಡಿದಾಗ ಅಂದ್ಕೊಂಡೆ ಇದು ಯಾವುದೋ ಪ್ರೈವೇಟ್ ಸ್ಕೂಲ್ ಅಥವಾ ಕಾಲೇಜ್ ಅಂತ. ಬಟ್ ಆದರೆ ಇದು ಗೌರ್ಮೆಂಟ್ ಪಿ ಯು ಕಾಲೇಜ್ ಹಾಗೆ ಗೌರ್ಮೆಂಟ್ ಹೈಸ್ಕೂಲ್ ಇದು. ನೋಡ್ತಿದ್ರೆ ಯಾವುದೋ ಪ್ರೈವೇಟ್ ಸ್ಕೂಲ್ ಅಂತ ಅನಿಸ್ತು. ಈಗಿನ ಟೈಮಲ್ಲಿ ಜನ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಆದಷ್ಟು ಪ್ರಾಮುಖ್ಯತೆ ಕೊಡಲ್ಲ. ಆದರೆ ಇಲ್ಲಿ ಗೌರ್ಮೆಂಟ್ ಸ್ಕೂಲನ್ನು ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಪಿ ಯು ಕಾಲೇಜ್ ಹಾಗೆ ಹೈಸ್ಕೂಲ್ ಏನಿದೆಯಲ್ಲ ಸಖತ್ತಾಗಿದೆ. ಇಲ್ಲಿ ಬರುವಂತಹ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಕೂಡ ಕಲ್ಪಿಸಿ ಕೊಟ್ಟಿದ್ದಾರೆ.
To this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you will choose to stay through all the pain.
I know you told your friend you're not okay. And tell me what's wrong and why you never said you felt that way.
ಐದು ನದಿಗಳು ಬಂದು ಸಮುದ್ರವನ್ನ ಸೇರತ್ತೆ. ಇನ್ನೊಂದು ಪ್ಲೇಸ್ ಕಡೆ ಹೊರಡುವ, ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಸುಮಾರು unexpected ಆಗಿ ಸುಮಾರು ಪ್ಲೇಸ್ಗಳು ಸಿಗ್ತಾ ಇದೆ. ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಊರಿಗೆ ತಲುಪುವ. ಈ ಕಡೆ ಹೋದ್ರೆ ಕಾರ್ಕಳ, ಇಲ್ಲಿಂದ ಸ್ಟ್ರೇಟ್ ಹೋದ್ರೆ agumbe ಘಾಟ್. ಕುವೆಂಪು ಅವರು ಬರೆದಂತಹ ಸುಮಾರು ಕವಿತೆಗಳನ್ನ, ಲೈನ್ಸ್ಗಳನ್ನ ಅಲ್ಲಲ್ಲಿ ಗೋಡೆಗಳ ಮೇಲೆ, ಈ ಕಲ್ಲು ಮೇಲೆ ಬರೆದಿದ್ದಾರೆ.